ನಮಸ್ಕಾರ, COFFEE AYTAA ಸ್ನೇಹಿತರೆ? ನಿಮಗೆಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಈ ಹಬ್ಬ ಸುಖ ಸಂತೋಷವನ್ನು ಕೊಡಲಿ, ನಿಮ್ಮ ಆರೋಗ್ಯ ಐಶ್ವರ್ಯ ಎಲ್ಲದೂ ಜಾಸ್ತಿ ಆಗಲಿ ಅಂತ ಕೊಂಡು ಹಾರೈಸ್ತೇನೆ. ಅದೇ ರೀತಿಯಲ್ಲಿ ಇವತ್ತಿನ ವಿಷಯಕ್ಕೆ ಬರೋಣ ಸ್ನೇಹಿತರೆ. Hamsalekha ಅವರದ್ದು ಈ ಒಂದು ಸಮಸ್ಯೆ ಇದೆಯಲ್ಲ, ಅದು ಮುಗಿಯುವ ಹಾಗೆ ಕಾಣಿಸ್ತಾ ಇಲ್ಲ. ನಿಮ್ಗೆಲ್ರಿಗೂ ಗೊತ್ತಿದೆ, Hamsalekha ಅವರು ಸದ್ಯಕ್ಕೆ ಒಂದು ರೀತಿಯಲ್ಲಿ ನಿರುದ್ಯೋಗಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅವರ ನಿರ್ದೇಶನದಲ್ಲಿ ಯಾವ ಚಿತ್ರಗಳು ಇತ್ತೀಚೆಗೆ ಯಾವುದು ಬರ್ತಾ ಇಲ್ಲ. ಸದ್ಯಕ್ಕೆ ಈಗ ಅವರಿಗೆ ಅಷ್ಟೊಂದು ಕೆಲಸ ಕೂಡ ಇಲ್ಲ. ಹಾಗಾಗಿ ಅವರು ಸಾಮಾನ್ಯವಾಗಿ ನೀವು ಹೆಚ್ಚಾಗಿ ನೋಡಿರ್ತೀರ, ಈ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಕೆಲಸ ಇಲ್ಲದಿದ್ದವರು ಜಾಸ್ತಿಯಾಗಿ ಎಲ್ಲಿ ಕೂತ್ಕೊಂಡಿರ್ತಾರೆ ಅನ್ನೋದು ನಿಮ್ಗೆ ಗೊತ್ತಿದೆ. ಅದೇ ರೀತಿಯಲ್ಲಿ Hamsalekha ಅವರು ಕೂಡ ಅಷ್ಟೇ, ಜೀ ಕನ್ನಡ ಚಾನಲ್ನಲ್ಲಿ ನಡೆಯುವಂಥ ಒಂದು ಸರಿಗಮಪ ಅನ್ನುವ ಒಂದು ಕಾರ್ಯಕ್ರಮ ಏನಿದೆ, ಅಂದ್ರೆ ಮ್ಯೂಸಿಕ್ ಪ್ರೋಗ್ರಾಮ್ ಅದು, ಅದರಲ್ಲಿ ಇವರು ಜಡ್ಜಾಗಿ ಕೂತ್ಕೊತಾ ಇದ್ರು, ಮುಖ್ಯ ಜಡ್ಜಾಗಿ ಕೂತ್ಕೊತಾ ಇದ್ರು. ಬಹುಶಃ ಈ ಪ್ರೋಗ್ರಾಮ್ನಲ್ಲೇ ಇವರಿಗೆ ಈ ಮಹಾಗುರುಗಳು ಅನ್ನೋ ಒಂದು ಬಿರುದು ಬಂದಿದ್ದು ಅನಿಸ್ತಾ ಇದೆ. ಯಾಕಂದ್ರೆ ಅಲ್ಲಿರುವಂತಹ ಆ್ಯಂಕರ್ ಅವ್ರನ್ನ ಯಾವಾಗಲೂ ಮಹಾಗುರುಗಳೇ ಮಹಾಗುರುಗಳೇ ಅಂತೇಳಿ ಕರಿತಾ ಇದ್ರು. ಬಹುಶಃ ಅದರಿಂದಾಗಿ ಇವ್ರಿಗೆ ಮಹಾಗುರು ಅಂತೇಳಿ ಬಂದಿದೆ. ಅಂದ್ರೆ ನಾದಬ್ರಹ್ಮ ಯಾರು ಕೊಟ್ಟರು ಗೊತ್ತಿಲ್ಲ. ಅದಲ್ಲದೆ ಅವ್ರಿಗೆ ಹಲವಾರು ಬಿರುದುಗಳಿದೆ, ಅದು ನನಗೂ ಗೊತ್ತಿರಲಿಲ್ಲ. ನನ್ನ ಕಳೆದ ವಿಡಿಯೋದಲ್ಲಿ ಅದಕ್ಕೆ ಬಂದಂಥ ಕಮೆಂಟ್ಸ್ ನೋಡಿದಾಗಲೇ ನಂಗೆ ಗೊತ್ತಾಗಿದ್ದು Hamsalekha ಅವ್ರಿಗೆ ಈ ರೀತಿಯೆಲ್ಲ ಕರೀತಾರೆ ಅನ್ನೋದು ನಂಗೆ ಮೊನ್ನೆ ಗೊತ್ತಾಯಿತು. ಅಲ್ಲಿವ್ರಿಗೆ ನಂಗೆ ಕೂಡ ಗೊತ್ತಿರಲಿಲ್ಲ ಅವ್ರ ಬಗ್ಗೆ ಅಷ್ಟೊಂದು. ಓಕೆ, ಈಗ ಮುಖ್ಯ ವಿಷಯಕ್ಕೆ ಬರೋಣ. ಏನಾಗ್ತದೆ ಅಂತ ಹೇಳಿದ್ರೆ, ಈಗ Hamsalekha ಅವ್ರನ್ನ ಈ ಜೀ ಕಾರ್ಯಕ್ರಮದಿಂದ BOYCOTT ಮಾಡಿ ಅಂತ ಹೇಳ್ಕೊಂಡು ಬಹುದೊಡ್ಡ ಒಂದು ಅಭಿಯಾನ ನಡೀತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಅಂದರೆ Hamsalekha ಅವ್ರನ್ನ ಸಪೋಸ್ ಜಿ ಅವ್ರ ಮುಂದಿನ ಸಂಚಿಕೆಯಲ್ಲಿ ಅವ್ರನ್ನೇ ಮುಖ್ಯ ಜಡ್ಜಾಗಿ ನೀವು ಕೂರಿಸ್ಕೊಂಡ್ರೆ ನಾವು ಈ ಜಿ ವಾಹಿನಿಯನ್ನೇ BOYCOTT ಮಾಡ್ತೇವೆ ಅಂತೇಳಿ ಹೇಳ್ತಾ ಇದ್ದಾರೆ. BOYCOTT ಜಿ ಮತ್ತು BOYCOTT Hamsalekha, ಈ ರೀತಿಯ ಒಂದು ದೊಡ್ಡ ಅಭಿಯಾನ ನಡೀತಾ ಇದೆ. ಇದು ಕೆಲವರಿಗೆ ಅನ್ಸ್ಬೋದು ತಪ್ಪು ಅನ್ಸ್ಬೋದು. ಯಾಕಂತ ಹೇಳಿದ್ರೆ ಒಬ್ಬ ಸಂಗೀತ ನಿರ್ದೇಶಕ ಈ ರೀತಿಯ ಒಂದು ಕಾರ್ಯಕ್ರಮದಲ್ಲಿ ಕೂತ್ಕೊಂಡು ಮಕ್ಕಳನ್ನ ಉತ್ತೇಜನ ಕೊಡೋದು ಮಕ್ಕಳಿಗೆ, ಅಥವಾ ಮಕ್ಕಳನ್ನ ಯಾರು ಚೆನ್ನಾಗಿ ಹಾಡಿದ್ದಾರೆ ಅಂತಕೊಂಡು ಸೆಲೆಕ್ಟ್ ಮಾಡೋದು ಒಳ್ಳೇದು ಅಂತೇಳಿ ಕೆಲವರಿಗೆ ಅನ್ಸ್ಬೋದು. ಆದರೆ ಇದು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನೋಡಿದರೆ ಅದು ತಪ್ಪು ಅನ್ಸ್ತದೆ. Hamsalekha ಅವ್ರನ್ನ ಪುನಃ ಈ ಒಂದು ಸಂಚಿಕೆ ಮುಂದಿನ ಸಂಚಿಕೆಗೆ ಅವ್ರನ್ನೇ ಜಡ್ಜ್ ಆಗಿ ಕೂರಿಸ್ಕೊಳ್ಳೋದು ಬಹುಶಃ ತಪ್ಪು ಅನಿಸ್ತದೆ. ಯಾಕಂತೇಳಿದ್ರೆ ಇವರು ಈಗಾಗಲೇ ಹಲವಾರು ವೇದಿಕೆಗಳಲ್ಲಿ ರಾಜಕೀಯ ನಾಯಕರ ಜೊತೆಗೆ ಅಂತ ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ. ಅದು ಅಲ್ಲದೆ ಬಹಳಷ್ಟು ಭಾಷಣಗಳಲ್ಲಿ ಕೂಡ ಅಷ್ಟೇ ಒಂದು ಪಕ್ಷದ ಪರವಾಗಿ ಮಾತಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಜಾತಿ ವಿಷಯದಲ್ಲೂ ಕೂಡ ವಿಷ ಕಾರ್ತಾ ಇರ್ತಾರೆ. ಇದೆಲ್ಲದು ನಿಮ್ಗೆ ಗೊತ್ತಿದೆ. ಹಾಗಾಗಿ ಒಂದು ರಾಜಕೀಯದ ಪರವಾಗಿರುವಂತಹ ಒಬ್ಬ ವ್ಯಕ್ತಿ ಯಾವುದೇ ಕಾರ್ಯಕ್ರಮದಲ್ಲಿ ಜಡ್ಜ್ ಆಗಿ ಬಂದು ಕೂತ್ಕೊಂಡ್ರೆ ಆತ ಅಲ್ಲಿ ಬರುವಂತಹ ಕಂಟೆಸ್ಟೆಂಟ್ಗಳು ಯಾರಿರ್ತಾರೆ ಅವರಿಗೆ ನ್ಯಾಯ ಕೊಡ್ತಾನೆ ಅನ್ನೋ ಒಂದು ನಂಬಿಕೆ ಯಾರಿಗೂ ಇರಲ್ಲ. ಹಾಗಾಗಿ ಇವರನ್ನ ಈ ರೀತಿಯಲ್ಲಿ ರಾಜಕೀಯ ನೆಲೆಯಲ್ಲಿ ನೋಡೋದಾದ್ರೆ ಇವ್ರನ್ನ ಈ ಪ್ರೋಗ್ರಾಮಿಂದ ಇವರು ಹೊರಗಡೆ ಇಡೋದು ಬಹಳ ಒಳ್ಳೇದು ಅನಿಸ್ತದೆ. ಇನ್ನೂ ಒಂದು ವಿಷಯಕ್ಕೆ ಬರೋದಾದ್ರೆ, ಈಗಾಗಲೇ ನಿಮ್ಗೆ ಹೇಳಿದೆ, ಅವರು ಜಾತಿಯ ಬಗ್ಗೆ ಬಹಳಷ್ಟು ವಿಷ ಕಾರ್ತಾ ಇರ್ತಾರೆ ಅಂತೇಳಿ. ಅದರಲ್ಲೂ ಮೇಲ್ಜಾತಿಯವ್ರನ್ನ ನೋಡಿದ್ರೆ ಅವ್ರಿಗೆ ಆಗಲ್ಲ. ನನ್ಗೆ ಗೊತ್ತಿಲ್ಲ ಇವ್ರು ಯಾವ ಜಾತಿಯವರು ಏನಂತೇಳಿ ನನ್ಗೆ ಗೊತ್ತಿಲ್ಲ, ಹಿಂದೂ ಅಂತೇಳಿ ಗೊತ್ತು, ಅಥವಾ ಬೇರೆ ಯಾವುದಾದ್ರು ಬುದ್ಧಿಸಮ್ ಯಾವ ಫಾಲೋ ಮಾಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಒಟ್ಟಾದ್ಮೇಲೆ ಅವರ ಜಾತಿ ಅಥವಾ ಮತ ನನಗೆ ಸರಿಯಾಗಿ ಗೊತ್ತಿಲ್ಲ. ನಾನು ತಿಳ್ಕೊಂಡ್ರೆ ಹಿಂದೂ ಅಂತೇಳಿ ತಿಳ್ಕೊಂಡಿದ್ದೇನೆ.
ಆದರೆ ಏನು ಮಾಡ್ತಾರೆ ಅಂದರೆ, ಇವರು ಮೇಲ್ಜಾತಿಯವ್ರು ನೋಡಿದ್ರೆ ಇವರಿಗೆ ಸುತರಾಮ್ ಇಷ್ಟ ಇಲ್ಲ. ಈ ಬ್ರಾಹ್ಮಣರನ್ನ ಬೈತಾ ಇರ್ತಾರೆ, ಅದೇ ರೀತಿಯಲ್ಲಿ ಬೇರೆ ಬೇರೆ ಜಾತಿಯವ್ರನ್ನ ಬೈತಾ ಇರ್ತಾರೆ. ಎಲ್ಲದಕ್ಕಿಂತ ಜಾಸ್ತಿ ಹೇಳಬೇಕು ಅಂದರೆ ನಿಮಗೆ ಅವರಿಗೆ ಈ ನಮ್ಮ ಫಿಲ್ಮ್ ಇಂಡಸ್ಟ್ರಿಯಲ್ಲೇ ಕೆಲವರು ತುಂಬ ಉಚ್ಚರಾಯ ಸ್ಥಿತಿಗೆ ಹೋಗ್ತಾ ಇದ್ದಾರಲ್ಲ, ಅಂಥವ್ರು ನೋಡಿದ್ರು ಕೂಡ ಆಗಲ್ಲ. ಇತ್ತೀಚೆಗೆ ಅವ್ರದ್ದೊಂದು ವಿಡಿಯೋ ನೋಡಿದೆ, ಯಾವಾಗಿನದ್ದು ಗೊತ್ತಿಲ್ಲ. ಅದು ಏನಂತ ಹೇಳಿದ್ರೆ, ಈ ಪ್ಯಾನ್ ಇಂಡಿಯಾ ರಿಲೀಸ್ಗಳ ಬಗ್ಗೆ ಮಾತಾಡಿದರು. ಅದರಲ್ಲೂ ಒಂದು ಹೇಳಿದರು, ಏನೋ ಸ್ವಲ್ಪ ದಿನ ಇವರು ಗಡ್ಡ ಬಿಟ್ಕೊಂಡು ದೇಹ ಬೆಳೆಸ್ಕೊಂಡು ನಾವು ಪ್ಯಾನ್ ಇಂಡಿಯಾ ಸ್ಟಾರ್ಸ್ ಅಂತ ತಗೊಂಡೆಲ್ಲ ಹೋಗ್ತಾರೆ, ಯೂಸ್ ಇಲ್ಲ, ವಾಪಸ್ ಬರ್ತಾರೆ ಅಂತ ತಗೊಂಡು ಹೇಳಿದ್ರು. ಅಂದರೆ ಅವ್ರು ಮುಖ್ಯವಾಗಿ ಹೇಳಿದ್ದು ರಿಷಬ್ ಶೆಟ್ಟಿಗೆ ಮತ್ತು ಯಶ್ಗೆ ಹೇಳಿದರು. ಅವರ ಎರಡು ಫಿಲ್ಮ್ ಹಿಟ್ ಆಗಿರೋದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಅವ್ರು ಮಾತಾಡೋ ರೀತಿ ನೋಡಿದ್ರೆ ಗೊತ್ತಾಗ್ತದೆ ಅವರಿಗೆ ಅದ್ರ ಬಗ್ಗೆ ಅಷ್ಟೊಂದು ಇಷ್ಟ ಇಲ್ಲ ಅನಿಸ್ತದೆ. ಅಂದರೆ ಏನೋ ಹೊಟ್ಟೆ ಕಿಚ್ಚಲ್ಲಿ ಮಾತಾಡೋದ ರೀತಿಯಲ್ಲೇ ಮಾತಾಡಿದರು. ಅದು ಬಿಡಿ, ಅದೊಂದು ರೀತಿ. ಹಾಗೆ ಇವ್ರಿಗೆ ಏನಾಗ್ತದೆ ಅಂತ ಹೇಳಿದ್ರೆ, ಇವರು ಬ್ರಾಹ್ಮಣರನ್ನ ಬಹಳಷ್ಟು ವಿರೋಧಿಸ್ತಾರೆ, ಅದೇ ರೀತಿಯಲ್ಲಿ ಮೇಲ್ಜಾತಿಯವ್ರನ್ನ ಎಲ್ಲರನ್ನೂ ವಿರೋಧಿಸ್ತಾರೆ. ನಮ್ಮ ಹಿಂದೂಗಳಲ್ಲಿ ಏನಾಗ್ತದೆ, ಯಾರೇ ಬರಲಿ ಅವನ ಜಾತಿ ಗೊತ್ತಾಗ್ಬಿಡ್ತದೆ, ಯಾಕಂದ್ರೆ ಸರ್ನೇಮ್ನ ನಾವು ಹಾಕ್ಕೊಂಡಿರ್ತೇವೆ. ಅದೇ ರೀತಿಯಲ್ಲಿ ಕ್ರಿಶ್ಚಿಯನ್ಸು, ಮುಸ್ಲಿಮ್ಸ್ ಅಂದ್ರೆ ಇಲ್ಲಿ ಎಲ್ಲ ಪಂಗಡದವರು ಬರ್ತಾರೆ, ಎಲ್ಲ ಜಾತಿ ಮತದವರು ಬರ್ತಾರೆ. ಅದೇ ಒಬ್ಬ ಹಿಂದೂ ಮುಸ್ಲಿಂ ಬರಲಿ, ಅವನ ಜಾತಿ ಯಾರಿಗೂ ಗೊತ್ತಿರಲ್ಲ, ಎಲ್ಲರೂ ತಿಳ್ಕೊಂಡು ಮುಸ್ಲಿಂ ಅಂದ್ರೆ ಒಂದೇ ಜಾತಿ ಅಂತೇಳಿ. ಅಲ್ಲಿ ಬಹಳಷ್ಟು ಜಾತಿಗಳಿದೆ, ಅದು ಯಾರಿಗೂ ಗೊತ್ತಿರಲ್ಲ, ಯಾಕಂದ್ರೆ ಅವ್ರು ಎಲ್ಲರೂ ಒಟ್ಟಿಗೆ ನಾವು ಮುಸ್ಲಿಂ ಅಂತೇಳಿ ಹೇಳ್ಕೊಂಡಿರ್ತಾರೆ. ಅಲ್ಲಿ ಒಳಗಡೆ ಹೋದಾಗ ನಿಮ್ಗೆ ಗೊತ್ತಾಗ್ತದೆ ಅಲ್ಲಿ ಎಲ್ಲ ಎಷ್ಟೆಲ್ಲ ಜಾತಿಗಳಿದೆ ಅಂತೇಳಿ. ಅದೇ ರೀತಿಯಲ್ಲಿ ಕ್ರಿಶ್ಚಿಯನ್ಸಲ್ಲೂ ಕೂಡ ಅಷ್ಟೇ ಬಹಳಷ್ಟು ಪಂಗಡಗಳಿದೆ, ಅದು ಕೂಡ ನಮ್ಗೆ ಗೊತ್ತಾಗಲ್ಲ. ಬಟ್ ಹಿಂದೂಗಳಲ್ಲಿ ಏನಾಗುತ್ತೆ, ಅವನು ಯಾವ ಜಾತಿ ಯಾವ ಪಂಗಡಕ್ಕೆ ಸೇರಿದವನು ಅಂತ ಕ್ಲೀನಾಗಿ ಗೊತ್ತಾಗೋಗುತ್ತೆ. ಆಗ ಏನಾಗುತ್ತದೆ ಅಂದರೆ, ಈ ವ್ಯಕ್ತಿ ಜಡ್ಜಾಗಿ ಕೂತ್ಕೊಳ್ಳುವಂತಹ ವ್ಯಕ್ತಿ ಯಾವುದೋ ಒಂದು ಜಾತಿಯನ್ನು ದ್ವೇಷಿಸ್ತಾ ಇದ್ದಾರೆ, ಆ ಜಾತಿಯವನು ಅಲ್ಲಿ ಹಾಡ್ಲಿಕ್ಕೆ ಬಂದಾಗ ಏನು ಮಾಡ್ತಾರೆ, ಅವನು ಖಂಡಿತವಾಗಿ ಆ ಹಾಡ್ಲಿಕ್ಕೆ ಬಂದಿರುವಂತಹ ವ್ಯಕ್ತಿಯ ಜಾತಿ ಗೊತ್ತಾದ ತಕ್ಷಣ ಆತನಿಗೆ ಕಮ್ಮಿ ಮಾರ್ಕ್ಸ್ ಕೊಡ್ತಾನೆ, ಅಥವಾ ಆತನನ್ನು ಎಲಿಮಿನೇಟ್ ಮಾಡಿಸ್ಬಿಡ್ತಾನೆ, ಆತನಿಗೆ ಮುಂದೆ ಹೋಗ್ಲಿಕ್ಕೆ ಬಿಡಲ್ಲ, ಈ ರೀತಿ ಮಾಡ್ತಾನೆ. ಅದೇ ಒಬ್ಬ ಕೆಳ ಜಾತಿಯವನೋ ಯಾರೋ ಬಂದ ಅಂತ ಇಟ್ಕೊಳ್ಳಿ, ಇವರಿಗೆ ಆತ ಹಾಡು ಚೆನ್ನಾಗಿ ಹಾಡಿಲ್ಲ ಅಂತ ಹೇಳಿದ್ರು ಆತ ನಮ್ಮ ಜಾತಿಯವನೋ ಅಥವಾ ನಮ್ಮ ಕೆಳ ಜಾತಿಯವನೋ ಅಂತ ತಿಳ್ಕೊಂಡು ಈ ರೀತಿಯಲ್ಲಿ ನಾನು ಜಾತಿ ಬಗ್ಗೆ ಮಾತಾಡಬಾರ್ದು, ಮಾತಾಡಲ್ಲ, ಆದರೂ ಕೂಡ ಹೇಳ್ತಾ ಇದ್ರೆ ಆ ರೀತಿ ಬಂದಾಗ ಇವರು ಅಲ್ಲಿ ಏನು ಮಾಡ್ತಾರೆ, ಆತನನ್ನು ಸೆಲೆಕ್ಟ್ ಮಾಡೋ ಚಾನ್ಸಸ್ ಇರ್ತದೆ. ಆತನಿಗೆ ಪ್ರತಿಭೆ ಇಲ್ಲ ಅಂತ ಹೇಳಿದ್ರು ಕೂಡ ಏನೋ ಒಂದು ರೀತಿ ರಿಸರ್ವೇಷನ್ ಟೈಪ್ನಲ್ಲಿ ಸೆಲೆಕ್ಟ್ ಮಾಡೋ ಸಾಧ್ಯತೆಗಳಿರ್ತದೆ. ಹಾಗಾಗಿ ಇವರು ಜಾತಿಯನ್ನು ನೋಡಿಕೊಂಡು ಎಲ್ಲಾದರೂ ಓಟ್ ಹಾಕ್ಲಿಕ್ಕೆ ಶುರು ಮಾಡಿದರೆ ಅಲ್ಲಿ ಸಮಸ್ಯೆ ಉಂಟಾಗ್ತದೆ. ನಿಜವಾಗಿ ಯಾರೇ ಆಗಿರಲಿ, ಚೆನ್ನಾಗಿ ಯಾರು ಹಾಡ್ತಾರೋ ಅಥವಾ ಯಾರು ಪರ್ಫಾರ್ಮ್ ಮಾಡ್ತಾರೋ ಅವ್ರು ಗೆಲ್ಲಲೇಬೇಕು, ಅದು ನಿಯಮ. ಆದ್ರೆ ಇಲ್ಲಿ ಅದು ಉಲ್ಟಾ ಆಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ಇವರು ಈ ಥರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಹೋಗಿ ಕೂತ್ಕೊಳ್ಳೋದು ಖಂಡಿತವಾಗಿ ತಪ್ಪು. ಹಾಗಾಗಿ ಇವರು ಕೂತ್ಕೊಳ್ಳದೆ ಇರೋದೇ ಒಳ್ಳೇದು. ಈಗ ಏನು ಈ ಅಭಿಯಾನ ನಡೀತಾ ಇದೆ BOYCOTT Hamsalekha, ಅದನ್ನು ನಾನು ಕೂಡ ಸಮರ್ಥನೆ ಮಾಡ್ತೇನೆ ಒಂದು ರೀತಿಯಲ್ಲಿ. ಇಲ್ಲ ಓಕೆ, ನಾನು ಇನ್ನು ಯಾವುದೇ ರಾಜಕೀಯ ಪಕ್ಷದ ವೇದಿಕೆಯನ್ನು ಹಂಚ್ಕೊಳ್ಳಲ್ಲ, ನಾನು ಯಾವುದೇ ರೀತಿಯ ರಾಜಕೀಯದಲ್ಲಿ ಗುರುತಿಸ್ಕೊಳ್ಳಲ್ಲ ಅಂತೇಳಿ ಏನಾದರೂ ಅವ್ರು ಅನೌನ್ಸ್ ಮಾಡಿಕೊಂಡು ಒಂದು ರೀತಿ ನಿಷ್ಕಳಂಕ ನಾನು ಅಂತ ಹೇಳ್ಕೊಂಡು ಎಲ್ಲರೂ ಬಂದರೆ ಓಕೆ, ಅದನ್ನು ನಾವು ಒಪ್ಕೊಳ್ಬೋದು. ಆದರೆ ಆ ಥರ ಮಾಡೋ ಸಾಧ್ಯತೆ ಇಲ್ಲ. ಯಾಕಂದರೆ ಅವ್ರಿಗೆ ಬಹಳಷ್ಟು ರಾಜಕೀಯ ಮಹತ್ವಾಕಾಂಕ್ಷೆ ಇರೋದು ಇದೆ ಅನ್ನೋದು ಅವ್ರು ಮಾತಾಡೋದ್ರಲ್ಲೇ ಗೊತ್ತಾಗೋಗ್ತದೆ. ಬಹುಶಃ MLC ಥರ ಏನೋ ಟ್ರೈ ಮಾಡ್ತಾ ಇರ್ಬೋದು. ಅದು ಅವರಿಗೆ ಸಂಬಂಧಪಟ್ಟಂಥ ವಿಷಯ. ಯಾಕಂದರೆ ಅವರಿಗೆ ಏಜ್ ಆಗ್ತದೆ, 75 ವರ್ಷ ಆಯಿತು. ಮುಂದೆ ಎಲ್ಲೋ ಒಂದು ರೀತಿ ತಮ್ಮ ನಿವೃತ್ತ ಜೀವನವನ್ನು ಈ ರೀತಿ ನಡೆಸೋಣ ಅನ್ನೋ ಒಂದು ಯೋಚನೆ ಕೂಡ ಇದ್ರೂ ಇರ್ಬೋದು. ಓಕೆ, ಅದು ಅವ್ರಿಗೆ ಸಂಬಂಧಪಟ್ಟಂಥ ವಿಷಯ. ಆ್ಯಕ್ಟಿವ್ ಆಗಿದ್ದರೂ ತುಂಬ ಒಳ್ಳೇದು, ಚೆನ್ನಾಗಿರ್ತಾರೆ. ಒಟ್ಟಾರೆ ಮೇಲೆ ಈಗ ನಡೀತಾ ಇರುವಂಥ ಈ ಅಭಿಯಾನ ಇದೆಯಲ್ಲ, ಇದು ಸರಿ ಅಂತೇಳಿ ನನಗನ್ನಿಸ್ತಾ ಇದೆ. ನಿಮಗೆ ಈಗಾಗಲೇ ಉದಾಹರಣೆಗಳನ್ನು ಕೂಡ ನಾನು ಕೊಟ್ಟೆ. ಮತ್ತು ಇನ್ನೊಂದು ಬಿಡಿ, ರಿಯಾಲಿಟಿ ಶೋನಲ್ಲಿ ಎಷ್ಟೇ ಪ್ರತಿಭೆ ಇದ್ರೂ ಕೂಡ ಅದು ಕೊನೆಗೆ ಪ್ರತಿಭೆಯ ಮುಖಾಂತರದಲ್ಲಿ ಅವ್ರು ಯಾರಿಗೂ ಯಾವುದೇ ರೀತಿಯ ಅವಾರ್ಡ್ ಸಿಗೋಲ್ಲ. ಅಲ್ಲಿ ಕೊನೆಗೆ ಡಿಸೈಡ್ ಆಗೋದು ಬೇರೆನೇ ಫ್ಯಾಕ್ಟರ್ಸ್ ಇರ್ತದೆ. ಒಂದು ರೀತಿ ಮ್ಯಾಚ್ ಫಿಕ್ಸಿಂಗ್ ಥರನೇ ನಡೀತದೆ. ನಾನಂತೂ ಈ ರಿಯಾಲಿಟಿ ಶೋಗಳಲ್ಲಿ ನಡೆಯುವಂಥದ್ದು ಯಾವುದನ್ನು ನಾನು ಇಷ್ಟನೇ ಪಡಲ್ಲ. ಫಸ್ಟ್ ಆಫ್ ಆಲ್ ನಾನು ನೋಡೋದು ತುಂಬ ಕಮ್ಮಿ. ಎಲ್ಲಾದ್ರೂ ಮನೇಲಿ TV on ಇದ್ರೆ ಯಾರೋ ನೋಡ್ತಾ ಇದ್ರೆ ಆವಾಗ ಕೂತ್ಕೊಂಡು ನೋಡ್ತೇನೆ ಹೊರತು ನಾನಾಗಿಂದ ಅದನ್ನು ನೋಡ್ಲಿಕ್ಕೆ ಹೋಗಲ್ಲ. ಹಾಗಾಗಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಒಂದು ವೇಳೆ ಈ ರಿಯಾಲಿಟಿ ಶೋನಲ್ಲಿ Hamsalekha ಅವರು ಪುನಃ ಅಲ್ಲಿಯ ಮುಖ್ಯ ನಿರ್ಣಾಯಕರಾಗಿ ಕೂತ್ಕೊಳ್ಬೇಕಾ ಅಥವಾ ಕೂತ್ಕೊಳ್ಬಾರ್ದಾ ಅಂತ ಹೇಳ್ಕೊಂಡು ದಯವಿಟ್ಟು ನೀವು ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಯಾಕಂದ್ರೆ ಇದು ನನ್ನ ಅಭಿಪ್ರಾಯವನ್ನು ಹೇಳಿದ್ದೇನೆ. ಇದು ನಾನು ಇತ್ತೀಚೆಗೆ ಸ್ಟಡಿ ಮಾಡಿ ನಾನು ಹೇಳ್ತೇನೆ. ಯಾಕಂದ್ರೆ ಬಹಳಷ್ಟು ನಾನು ಸ್ಟಡಿ ಮಾಡಿದ ಮೇಲೆ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಹಾಗೆ ದಯವಿಟ್ಟು ನಿಮ್ಮ ಕಮೆಂಟ್ಸನ್ನು ತಿಳಿಸಿ. ಅದೇ ರೀತಿಯಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you. Jai Hind.